ಅದೇ ಚಿತ್ರದುರ್ಗದಲ್ಲಿ.
ಜನಕ್ಕೆ ಹೆಸರು ಕೂಗ್ತಾರೆ, ಹೆಸರು ಕೂಗ್ತಾರೆ ಅವರು.
ಆಫ್ ಆಗೋಗಿ ಏನೋ ಮಾತಾಡೋದು
ಚಂದ್ರಪ್ಪ ಚಿಕ್ಕ ಚಿಕ್ಕ ಮಕ್ಕಳು ಯಾರು ಫೋನ್ ಮಾಡಿ ಸಾಕು, ಅವ್ರು ಒಂದು ಉತ್ತರ ಕೊಡ್ತಾರೆ. ಒಂದು ಮದುವೆ ಆಗಲಿ, ಒಂದು ಇದಕ್ಕೆ ಮದುವೆಗಾಗಲಿ, ಗೃಹ ಪ್ರವೇಶಕ್ಕಾಗಲಿ, ಪ್ರತಿಯೊಂದಕ್ಕೂ ಹೋಗ್ತಾರೆ ಚಂದ್ರಪ್ಪ ಅವರು. ಚಂದ್ರಪ್ಪ ಅವರು ಭಾಳ ಸಜ್ಜನ ವ್ಯಕ್ತಿಗಳು. ನಮ್ಮ ಇಡೀ ಕ ಸ್ಟೇಟಲ್ಲೇ highest D K Shiva D K Suresh ತಗೊಂತಾರೆ, ಸೆಕೆಂಡ್ ಚಂದ್ರ ಚಂದ್ರಪ್ಪ ತಗೊಂತಾರೆ. Serious D K serious first serious first ತಗೊಂತಾರೆ ಡಿ ಕೆ ಸುರೇಶ್ ಅವರು, ಸೆಕೆಂಡು ಚಂದ್ರಪ್ಪ ತಗೊಂತಾರೆ.
ಹೇಳೋದನ್ನು.
ಆ- ಆ- ಹಾಗೆ.
ನಮಸ್ಕಾರ, ನನ್ನ ಹೆಸರು ಅಮಾನುಲ್ಲಾ ಖಾನ್, ಮಾಜಿ ನಗರಸಭೆ ಅಧ್ಯಕ್ಷರು. ಈ ಇವತ್ತಿನ ದಿವಸ ಶಿರಾದಲ್ಲಿ ಚಿತ್ರದುರ್ಗ ಕಾನ್ಸ್ಟಿಟ್ಯೂಷನಲ್ಲಿ ನಮ್ಮ ತುಮಕೂರು ಜಿಲ್ಲೆ ಎರಡು ತಾಲೂಕು ಸೇರುತ್ತೆ, ಶಿರಾ ಮತ್ತು ಪಾವಗಡ. ಈ ಎರಡು ತಾಲೂಕಲ್ಲೂ ಭಾಳ ಚೆನ್ನಾಗಿದೆ. ಕಾಂಗ್ರೆಸ್ ಕಾಂಗ್ರೆಸ್ ಭಾಳ ಇದ್ದಿದೆ. ಐದು ವರ್ಷ ಕಾಲ ಚಂದ್ರಪ್ಪನವರು ಸೋತಿದ್ರು ನಮ್ಮ ಕಾನ್ಸ್ಟಿಟ್ಯೂಷನ್ ಬಿಟ್ಟಿಲ್ಲ. ಪ್ರತಿಯೊಂದು ಇದಕ್ಕೂ, ಪ್ರತಿಯೊಂದು ಫಂಕ್ಷನ್ಗೂ, ಪ್ರತಿಯೊಂದು ಮದುವೆ ಕಾರ್ಯ ಎಲ್ಲ ಇದಕ್ಕೂ ಚಂದ್ರಪ್ಪರು ಅಟೆಂಡ್ ಮಾಡಿದರು. ಐದು ವರ್ಷ ಕಾಲ ಸೋತಿದ್ರು ಚಂದ್ರಪ್ಪ ಕಾನ್ಸ್ಟಿಟ್ಯೂಷನ್ ಬಿಟ್ಟು ಹೋಗಿಲ್ಲ. ಈಗ ತಂದು ಈಗ ಸಿಟ್ಟಿಂಗ್ ಎಂ ಪಿ ಇದ್ದಿದ್ದು ಅವ್ರಿಗೂ ಟಿಕೆಟ್ ಅವ್ರು ಬೇಡ ಅನ್ನೋದಕ್ಕೆ ಅವ್ರ ಹತ್ರ ಕ್ಯಾಂಡಿಡೇಟ್ ಇಲ್ಲದಕ್ಕೋಸ್ಕರ ಅವ್ರು ಕಾರಜೋಳ ಅಂತ ಆರ್ನೂರು ಕಿಲೋಮೀಟರ್ ದೂರ ಆಚೆನವ್ರಿಗೆ ತಂದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಚಂದ್ರಪ್ಪ ಬಿಟ್ಟು ಯಾರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಚಂದ್ರಪ್ಪ ನೂರಕ್ಕೆ ನೂರು, ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಚಂದ್ರಪ್ಪ ಅಷ್ಟೇ ಸತ್ಯ ಇಲ್ಲಿ ಗೆಲ್ಲೋದು ಅಂತ ಹೇಳಿ ನಾನು ಭಾವಿಸ್ತೇನೆ.
ಅಂದರೆ ಮ, ಗೋವಿಂದ ಕಾರಜೋಳ ಬಗ್ಗೆ ಯಾಕೆ ಸೋಲ್ತಾರೆ ಅಂತ ನೀವು ಅನ್ಕೊ
ನಮ್ಮ ಲೋಕಲ್ನವರೆಲ್ಲ ನಮ್ಗೆ ಪರಿಚಯ ಇಲ್ಲ, ನಾವು ನೋಡಿಲ್ಲ ಅವ್ರಿಗೆ, ನಮ್ಮ ಕಡೆಯವರಲ್ಲ. ಅದಕ್ಕಾಗಿ ಇವ್ರು ಚಂದ್ರಪ್ಪ ಅವರು ಐದು ವರ್ಷ ಕಾಲನೂ ಇಲ್ಲೇ ಸೋತಿದ್ರು, ಗೆದ್ದಿದ್ರು ಟೈಮಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಸೋತಿದ್ರು ಅವರು ನಮ್ಮ ಕಾನ್ಸ್ಟಿಟ್ಯೂಷನ್ ಬಿಟ್ಟು ಹೋಗಿಲ್ಲ, ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲ ವರ್ಕ್ ಮಾಡ್ಕೊಂಡೇ ಬಂದಿದ್ದಾರೆ. ಅದೇ ಅವ್ರಿಗೆ ಈಗ ಇದು. ಆಮೇಲೆ ನಾವು ಕಾಂಗ್ರೆಸ್ ಗ್ಯಾರಂಟಿಗಳು ಭಾಳ ಇದು ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗ್ತೀವಿ.
ಆ ಗ್ಯಾರಂಟಿಗಳಿಂದ ಈ ಸರಿ ನೂರಕ್ಕೆ ನೂರು ಚಂದ್ರಪ್ಪ ಗೆಲ್ಲೋದು.
ಯಾವ ಲೆಕ್ಕದ ಮೇಲೆ ಚಂದ್ರಪ್ಪ ಗೆಲ್ತಾರೆ ಅಂತ ನೀವು ಜನರಲ್ಲಿ ಹೇಳ್ತಿದ್ದೀರಿ, ಯಾವ ಲೆಕ್ಕದ ಮೇಲೆ ನೀವು ಅದು ನನ್ನ
ಹ್ಞೂ ಎಲ್ಲ ಆಂಗಲಿಂದನೂ ಚಂದ್ರಪ್ಪ ಗೆಲ್ತಾರೆ.
ಹೆಂಗೆ, ಯಾವ
ಮೈನಾರಿಟಿನಲ್ಲಿ ನೋಡಿದ್ರು ಚಂದ್ರಪ್ಪ ಒಳ್ಳೆ ವರ್ಕರು, ಸಜ್ಜನ ಮನುಷ್ಯ, ಒಳ್ಳೆ ಮನುಷ್ಯ.
ಹಾಂ.
ಅಂಥದ್ರಲ್ಲಿ ಗ್ಯಾ ಕಾಂಗ್ರೆಸ್ ಗ್ಯಾರಂಟಿಗಳು, ಆಮೇಲೆ ಅವ್ರದ್ದು ಐದು ವರ್ಷ ಕಾಲ ಇದೇ ತಾಲೂಕು ಜಿಲ್ಲೆನಲ್ಲಿದ್ದು ಓಡಾಡಿಕೊಂಡು ಜನ ಒಳ ಪ್ರತಿಯೊಂದು ತಾಲೂಕಲ್ಲಿ ಎಲ್ಲ ಹೋಗ್ಲಿ ಅವರು ಹೆಸರು ತೊಗೊಂಡು ಹೋಗ್ತಾರೆ. ಬಾರಪ್ಪ ರಮೇಶ್, ಬಾರಪ್ಪ ರಾಜೇಶ್ ಅಂತ ಹೇಳಿ ಅವರು ಹೆಸರು ತೊಗೊಂಡು ಹೋಗ್ತಾರೆ. ಅಷ್ಟೊಂದು ಪರಿಚಯ ಇರೋ ಕ್ಷೇತ್ರ ಇದು. ಚಂದ್ರಪ್ಪ ಅವರು ಆ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.